Good morning friends, welcome to Basha Viralpe channel. Friends, ನಾವು ಇದರಲ್ಲಿ ಈ ವಿಡಿಯೋಲ್ಲಿ ₹1 Investment ಮಾಡದೆ ನಮ್ಮ ಖಾಲಿ ಸಮಯವನ್ನು ಬಳಸಿ ತಿಂಗಳಿಗೆ 40,000 ರೂಪಾಯಿ ದುಡಿಯುವಂಥದ್ದು ಬಗ್ಗೆ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಫ್ರೆಂಡ್ಸ್. ಟಾಪಿಕ್ಗೆ ನೀವು ಹೋಗೋಣ ನಡಿ ಫ್ರೆಂಡ್ಸ್. ಅದು ಹೇಗೆ ಸಂಪಾದನೆ ಮಾಡಬಹುದು ಎಂಬುದು ತಿಳ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸ್, description ನಲ್ಲಿ ಇದರ ಲಿಂಕ್ ಇದೆ, ಒನ್ Apportunity. Description ಇಲ್ಲ ಅಂದ್ರೂ ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇದೆ. ಪ್ಲೇಸ್ಟೋರಲ್ಲಿ ಹೋಗಿ ಸರ್ಚ್ ಮಾಡಿ One APP, One Apportunity friends. ಇದು ಫ್ರೆಂಡ್ಸ್ ಆಲ್ರೆಡಿ ನಂದು ಓಪನ್ ಆಗಿದೆ ಒನ್ Apportunity. ಸೊ ನಾನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ, ನೀವು ಇನ್ಸ್ಟಾಲ್ ಮಾಡ್ಕೊಂಡು. ಇನ್ಸ್ಟಾಲ್ ಆದ ನಂತರ ಸೊ ಈ ಥರ ಪೇಜ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಕೆಳಗೆ ಸೈನ್ ಅಪ್ ಇದೆ, ಸೈನ್ ಅಪ್ ಮಾಡಿ, ಆಕ್ಸೆಪ್ಟ್ ಟರ್ಮ್ ಆ್ಯಂಡ್ ಕಂಡೀಷನ್ಸ್ನ ಕ್ಲಿಕ್ ಮಾಡಿ. ಅದಾದ ನಂತರ ಸೊ ಈ ಥರ ಪೇಜ್ ಓಪನ್ ಆಗುತ್ತೆ ಫ್ರೆಂಡ್ಸ್. Your number, name, ನಿಮ್ಮ ಹೆಸರು, your Gmail, ನಿಮ್ಮ ಜಿಮೇಲ್ ಕೊಡಿ, ನಿಮ್ಮ register mobile number, referral code. So referral code description ನಲ್ಲಿರುತ್ತೆ, so ತಗೊಳ್ಳಿ ಫ್ರೆಂಡ್ಸ್. ಇದಾದ ನಂತರ ಓಕೆ, ಕ್ರಿಯೇಟ್ ಅಕೌಂಟ್ ಮಾಡ್ಕೊಳ್ಳಿ. ಕ್ರಿಯೇಟ್ ಅಕೌಂಟ್ ಆದ ನಂತರ ಸೊ ಈ ಥರ ಓಪನ್ ಆಗುತ್ತೆ ಫ್ರೆಂಡ್ಸ್. ಸೊ ಇದರಲ್ಲಿ ನಮ್ಮ ಕೆಲಸವೇನು ಅಂದರೆ, ಇಲ್ಲಿ ನೋಡಿ ಫ್ರೆಂಡ್ಸ್, ಇನ್ಸ್ಟಾಗ್ರಾಮ್ ಇದೆ, ಯೂಟ್ಯೂಬ್ ಇದೆ, ವೆಬ್ಸೈಟ್ ಇದೆ. ಸೊ ಮುಂದಕ್ಕೆ ಇನ್ನೂ ಹಲವಾರು ವೆಬ್ಸೈಟ್ಗಳು ಬರುತ್ತೆ. ಸೊ ಒಂದು ಇದರಲ್ಲಿ ನೋಡೋದ್ರಿಂದ ನಮಗೆ 10 ಕಾಯಿನ್ಸ್ ಬರುತ್ತೆ. ಸೊ 10 ಕಾಯಿನ್ಸ್ ಅಂದರೆ 10 ಪೈಸೆ. ಸೊ ಫಸ್ಟ್ ಇದರಲ್ಲಿ ನೋಡೋಣ ಬನ್ನಿ ಫ್ರೆಂಡ್ಸ್. ಇನ್ಸ್ಟಾಗ್ರಾಮ್ನ ಕ್ಲಿಕ್ ಮಾಡಿ, ಸ್ಟಾರ್ಟ್ ಟಾಸ್ಕ್, ಬ್ಯಾಕ್ ಬನ್ನಿ, ಮತ್ತೆ ಬ್ಯಾಕ್ ಬನ್ನಿ. Who is voice over in this video, ನಮ್ಮ voice executive director Reddy. So ಇದನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಆನ್ಸರ್ ಅಂತ ಕೊಡಿ.
ಸೊ ಈ ಥರ ಆ್ಯಡ್ ಬರ್ತದೆ ಫ್ರೆಂಡ್ಸ್. ಇದು ಒಂದೊಂದು ಸಲ ಎರಡು ಆ್ಯಡ್ ಬರುತ್ತೆ, ಒಂದೊಂದು ಸಲ ಒಂದು ಆ್ಯಡಲ್ಲೇ ಮುಗಿಯುತ್ತೆ. ಸೊ ಈ ಥರ ನೋಡಿ ನಮ್ಮ ಖಾಲಿ ಸಮಯವನ್ನು ಬಳಸಿ ₹1 Investment ಮಾಡದೆ ತಿಂಗಳಿಗೆ 40,000 ರೂಪಾಯಿ ಹೇಗೆ ದುಡಿಯಬಹುದು ಅನ್ನೋದು ಇದರಲ್ಲಿ ಇದಾಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಬರೀ ನಮ್ಮ ಖಾಲಿ ಸಮಯದಲ್ಲಿ ಆ್ಯಡ್ ನೋಡೋದರ ಮೂಲಕ ದುಡ್ಡು ದುಡಿಯಬಹುದು. ಇದರಲ್ಲಿ ಇಂತಹ ಪ್ಲಾಟ್ಫಾರ್ಮ್ ಯಾವುದು ಇವತ್ತವರೆಗೂ ಬಂದಿಲ್ಲ ಫ್ರೆಂಡ್ಸ್. ಸೊ ಎರಡು ಟಾಸ್ಕ್ ಮುಗೀತು. You have successfully claimed 10 coins. ಇದನ್ನು ಓಕೆ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಯಿನ್ ಹತ್ತವೆ. ಸೊ ಇಲ್ಲಿ ಎಲಿಜಿಬಲ್ ಕಾಯಿನ್ 64 ಅವೆ. ನೆಕ್ಸ್ಟ್ ಇದೇ ರೀತಿ ಯೂಟ್ಯೂಬನ್ನು ನೋಡಿ. ನೋಡಿ ಫ್ರೆಂಡ್ಸ್, ಈ ಥರ ಟಾಸ್ಕ್ ನೋಡೋದ್ರಿಂದ ನಾವು ತಿಂಗಳಿಗೆ 40,000 ರೂಪಾಯಿ ಹೇಗೆ ದುಡಿಯಬಹುದು. ಅದು ಹೇಗೆ ದುಡಿಯಬಹುದು ಅಂದರೆ, ನೋಡಿ ಫ್ರೆಂಡ್ಸ್, ಈಗ ನೀವು ಡೈಲಿ 10 ಟಾಸ್ಕ್ ನೋಡಿದ್ರೆ ಒಂದು ಟಾಸ್ಕ್ಗೆ 10 ಪೈಸೆಯಿಂದ 1 ರೂಪಾಯಿ ನಿಮಗೆ ಜನ್ರೇಟ್ ಆಗುತ್ತೆ. ಸೊ ನೀವು ಇದರಲ್ಲಿ ಮಾಡಬೇಕಾದ್ರೆ ಡೈಲಿ 10 ಟಾಸ್ಕ್ ನೋಡಬೇಕು. ನೋಡಿ, minimum refer 5 members, minimum task 10. So daily 10 ಟಾಸ್ಕನ್ನು ನೋಡಬೇಕು, ಕಂಪಲ್ಸರಿ 5 ಮೆಂಬರ್ ರೆಫರ್ ಮಾಡಬೇಕು ಮಿನಿಮಮ್. ನೀವು ಎಷ್ಟು 5ರ ಮೇಲೆ ಎಷ್ಟು ಜನಕ್ಕಾದರೂ ರೆಫರ್ ಮಾಡ್ಕೋಬೋದು ಫ್ರೆಂಡ್ಸ್. ನೀವು ಎಷ್ಟು ರೆಫರ್ ಮಾಡಿದ್ರೆ ಅಷ್ಟು income ನಿಮಗೆ ಇದರಲ್ಲಿ ಜನ್ರೇಟ್ ಆಗುತ್ತೆ ಫ್ರೆಂಡ್ಸ್. ಸೊ ನೆಕ್ಸ್ಟ್ ವೀಡಿಯೋಲಿ ನಿಮಗೆ ಟೀಮ್ ಬಿಲ್ಡನ್ನು ಹೇಗೆ ಮಾಡಿಕೊಂಡ್ರೆ ಎಷ್ಟು income ಇದೆ ಏನಂತ ತಿಳಿಸ್ತೀನಿ friends. Okay, thank you friends.